ದಲಿತ ಅಂತ ಹೇಳ್ಬಿಟ್ಟು ನಮ್ಮನ್ನ ತುಳಿದಾಕ್ಬೇಕು, ಇವತ್ತು ಇವ್ರನ್ನ ಮುಗ್ಸಾಕ್ಬೇಕು ಅಂತ ಹೇಳ್ಬಿಟ್ಟು ಮುಗಿಸ್ಬ ಅಂತ ಅರ್ಥ ಆಗೋಯ್ತು ಸರ್.
ಇಷ್ಟೆಲ್ಲ ಮಾಡ್ಮೇಲೆ ನಾವು ಒಂದು ಹೋರಾಟದ ಒಂದು ರುಚಿ ನಾವು ತೋರ್ಸೋಣ.
ಹಾಂ ಸರ್, ಅದೇ ಸರ್, ಅದಕ್ಕೆ ಈಗ ಅದೇ.
ನಾವು ಅಸ್ಪೃಶ್ಯತೆ ಅನ್ನೋದೇ ಆಗ್ಲಿ, ಒಂದು ನಮ್ಮ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಆಗೋದು ಇಲ್ಲವರೆಗೂ ನಡೀತಾನೆ ಇದೆ.
ಅದೇ ಸರ್. ಹೌದು ಸರ್. ಹೌದು ಸರ್.
ಅಲ್ಲೊಬ್ಬ ದಲಿತ ವರ್ಗದವನು, ಒಬ್ಬ ಕೆಳವರ್ಗದ ಒಂದು ಅಧಿಕಾರದಲ್ಲಿ ಕೆಲಸ ಮಾಡ್ತಾರೆ, ಇಷ್ಟೊಂದು ದಬ್ಬಾಳಿಕೆ ಮಾಡ್ತಂದ್ರೆ ಅವ್ರ ಮನಸ್ಸಾಕ್ಷಿ ಅವರು ಯಾವ ಮಟ್ಟಕ್ಕಿರ್ಬೋದು ಅವರು.
ಹಾಂ ಸರ್. ಹೌದು ಸರ್.
ಅದು ಇವತ್ತಿನ ದಿನ ನಾವು ದಲಿತರ ಅಂತ ಹೇಳ್ಬಿಟ್ಟು ನಮ್ಮ ಮೇಲೆ ಇವರು ದಬ್ಬಾಳಿಕೆ ನಡೆಸ್ತಾ ಇದ್ರೆ ಇದಕ್ಕೆ ನಾವು ಕಾನೂನು ಪಾಠ ಏನಂತ ನಾವು ಏನು ದಲಿತ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಕ್ಕಳು ಅವ್ರಿಗೆ ಮುಂದಿನ ದಿನದಲ್ಲಿ ರುಚಿ ತೋರ್ಸೋಣ ಆದಷ್ಟು ಬೇಗನೆ.
ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಹಾಂ ಸರ್. ಹೌದು ಸರ್. ಹಾಂ ಸರ್. ಇವತ್ತು ದಲಿತ ಅಂತ ಹೇಳ್ಬಿಟ್ಟು ನಮ್ಮನ್ನ ತುಳಿದಾಕ್ಬೇಕು, ಇವತ್ತು ಇವ್ರನ್ನ ಮುಗ್ಸಾಕ್ಬೇಕು ಅಂತ ಹೇಳ್ಬಿಟ್ಟು ಮುಗಿಸ್ಬ ಅಂತ ಅರ್ಥ ಆಗೋಯ್ತು ಸರ್. ನಾನು ಇಲ್ಲೆಲ್ಲ ಸುಮಾರು ಎಲ್ಲ ಕಚೇರಿಗಳು ತಿರುಗಿಬಿಟ್ಟಿದ್ದೀನಿ.
ಅವ್ರು ಇಷ್ಟೆಲ್ಲ ಮಾಡ್ಮೇಲೆ ನಾವು ಒಂದು ಹೋರಾಟದ ಒಂದು ರುಚಿ ನಾವು ತೋರ್ಸೋಣ ನಾವು.
ಹಾಂ ಸರ್, ಅದೇ ಸರ್, ಅದಕ್ಕೆ ಈಗ ಅದೇ ಸರ್.
ಯಾಕಂದ್ರೆ ಒಬ್ಬ ದಲಿತನಿಗೆ ಇವತ್ತಿನ ದಿನ ಎಲ್ಲೋದ್ರೂ ನಮ್ಗೆ ಅಸ್ಪೃಶ್ಯತೆ ಅನ್ನೋದೇ ಆಗ್ಲಿ, ಒಂದು ನಮ್ಮ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಆಗೋದು ಇಲ್ಲವರೆಗೂ ನಡೀತಾನೆ ಇದೆ.
ಅದೇ ಸರ್. ಅದಕ್ಕೆ ಅದೇ ಸರ್. ಹೌದು ಸರ್. ಹೌದು ಹೌದು ಸರ್.
ಆದ್ರೂ ರಕ್ಷಣೆ ಕೊಡುವಂತ ಒಂದು ಪೊಲೀಸ್ ಅಧಿಕಾರಿಗಳೇ ಅಲ್ಲೊಬ್ಬ ದಲಿತ ವರ್ಗದವನು, ಒಬ್ಬ ಕೆಳವರ್ಗದ ಒಂದು ಅಧಿಕಾರದಲ್ಲಿ ಕೆಲಸ ಮಾಡ್ತಾರೆ, ಇಷ್ಟೊಂದು ದಬ್ಬಾಳಿಕೆ ಮಾಡ್ತಂದ್ರೆ ಅವ್ರ ಮನಸ್ಸಾಕ್ಷಿ ಅವರು ಯಾವ ಮಟ್ಟಕ್ಕಿರ್ಬೋದು ಅವರು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹೌದು ಸರ್. ಹೌದು ಸರ್. ನಿನ್ನೆ ಆ ಥರ ಆಯ್ತಲ್ಲ ಸರ್.
ಇದನ್ನ ಎಷ್ಟು ದೊಡ್ಡ ಮಟ್ಟದಲ್ಲಿ ಅಂದ್ರೆ ರಾಜ್ಯ ಮಟ್ಟದಲ್ಲಿ ನಮ್ಮ ಕರ್ನಾಟಕದಲ್ಲಿರುವಂತ ಎಲ್ಲಾ ಸಂಘಟನೆಗಳು ಗಮನ ಕೊಟ್ಟು ಇಲ್ಲಿ ಒಂದು ನಮ್ಗೆ ನಡೀತಿರುವಂತ ಒಂದು ಅನ್ಯಾಯದ ಬಗ್ಗೆ ಏನು ಚಿಕ್ಕಬಳ್ಳಾಪುರ ಜಿಲ್ಲೆ ಏನು SP ಅವರು ಇದ್ದಾರೋ DL ನಾಗೇಶ್ ಅವ್ರು ನಿಮ್ಗೆ ಮಾಡಿರುವಂತ ಅನ್ಯಾಯ, ಮತ್ತೆ ಹಂಗೆ ಸರ್ಕಲ್ ಇನ್ಸ್ಪೆಕ್ಟರ್
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಸತ್ಯನಾರಾಯಣ.
ಸತ್ಯನಾರಾಯಣ ಅವರು, ಯಾವ ಊರವರು ಸತ್ಯನಾರಾಯಣ ಅವರು?
ಮತ್ತು ಅವರು Gauribidanur circle inspector sir.
Gauribidanur Circle inspector ಅವರು, ಮತ್ತೆ ಸರ್ಕಲ್ ಇನ್ಸ್ಪೆಕ್ಟರ್ ರವಿಕುಮಾರ್ ಅವರು.
ಮತ್ತು ರವಿಕುಮಾರ್ ಅಂತ. ಹೌದು ಸರ್.
ಅವ್ರು ತಪ್ಪು ಮಾಡಿದ್ದು ಹೌದು ಸರ್.
ಅವರು ಸಸ್ಪೆಂಡ್ ಆಗಿ ಅವರು ಶಾಮೀಲ್ ಇದ್ರು
ಹೌದು ಸರ್.
ಸರ್ ಬರೀ ಸಸ್ಪೆಂಡ್ ಮಾಡಿದ್ದಾರೆ, FIR ಮಾಡ್ದಿರ.
ಅಲ್ಲ FIR ಮಾಡಿದ್ರೆ ನೀವು ಇದ್ರಲ್ಲಿ ಇನ್ವಾಲ್ವ್ ಇಲ್ಲ ಅಂದ್ರೆ ನಿಮ್ಮ ಮೇಲೆ FIR ಮಾಡಿದ್ರು.
ಹೌದು ಸರ್.
ಕುತಂತ್ರ ಮಾಡಿ ನಮ್ಮ ಮೇಲೆ ಮಾಡಿದ್ ಸರ್ FIR.
ಆದ್ರೆ ಅವ್ರ ಮೇಲೆ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ.
ಮಾಡಿ ನಮ್ಮನ್ನು ಬಲಿ ಮಾಡಿದ್ದಾರೆ ಸರ್. ಕೈಗೊಂಡಿಲ್ಲ ಸರ್.
ಅದು ಇವತ್ತಿನ ದಿನ ನಾವು ದಲಿತರ ಅಂತ ಹೇಳ್ಬಿಟ್ಟು ನಮ್ಮ ಮೇಲೆ ಇವರು ದಬ್ಬಾಳಿಕೆ ನಡೆಸ್ತಾ ಇದ್ರೆ ಇದಕ್ಕೆ ನಾವು ಕಾನೂನು ಪಾಠ ಏನಂತ ನಾವು ಏನು ದಲಿತ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಕ್ಕಳು ಅವ್ರಿಗೆ ಮುಂದಿನ ದಿನದಲ್ಲಿ ರುಚಿ ತೋರ್ಸೋಣ ಆದಷ್ಟು ಬೇಗನೆ.
ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಹಾಂ ಸರ್. ಹೌದು ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ನೀವು ಆರಾಮಾಗಿ ಇವಾಗ ಏನು ಕಾರ್ಯನಿರ್ವಹಿಸ್ತಾ ಇದ್ದೀರೋ ಅದನ್ನ ನಿರ್ವಹಿಸಿ.
ಹಾಂ ಸರ್. ಹಾಂ ಸರ್.
ನಾವು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ನಾವು ನಮ್ಮ ಸಂಘಟನೆಯವರು ನಾವೆಲ್ಲ ಇಡೀ ರಾಜ್ಯದಲ್ಲಿರುವ ಎಲ್ಲ ನಮ್ಮ ದಲಿತ ಮಕ್ಕಳೆಲ್ಲರೂ ಸೇರಿ ಇದನ್ನ ದೊಡ್ಡ ಬೆಳಕಿಗೆ, ಇದೊಂದು ದೊಡ್ಡ ಹಗರಣ ನಡೆದಿರೋದು, ಇದೊಂದು ಕಗ್ಗೊಲೆ, ನಮ್ಮ ದಲಿತರನ್ನ ಒಳಗಡೆ ಮಟ್ಟ ಹಾಕಿ ಸಾಯಿಸ್ತಾ
ಹಾಂ ಸರ್. ಸರ್. ಹಾಂ ಸರ್. ಹಾಂ ಸರ್.
ಹೌದು ಹೌದು ಹೌದು
ಇರೋದು.
ನೋಡಿ ಸರ್, ಈ ರೇಂಜಿಗೆ ನಾವು ರೋಡಿಗೆ ಬರಬೇಕು
ಅಲ್ಲ,
ಮತ್ತೆ ಸರ್
ಅಂದರೆ ನೋಡಿ ಸರ್.
ಜಾತಿ ಬಗ್ಗೆ
ನಾಲ್ಕು
ಸರ್.
ಕೆಳವರ್ಗದವ್ರು ಅಧಿಕಾರ ಕೊಟ್ಟವ್ರು ಅಂತ ಹೇಳಿದ್ರೆ ಇವತ್ತಿನ ದಿನ ಅವರು ಕೆಲಸ ಮಾಡಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ಅವ್ರು ಕುತ್ಕೊಂಡು ಇವತ್ತು ಮಾಡ್ತಾ ಇರೋದು ಕೆಲಸ ಅವರು.
ಹೌದು ಸರ್. ಈಗ ಅಲ್ಲ ಸರ್, ಈಗ ಅವರು ಹೇಳೋ ಮಾತ್ರ ಹಾಗಾದರೆ ನಾನು ದಲಿತ ದಲಿತ ಅಂತ ಹೇಳ್ಬಿಟ್ಟು ಹುಟ್ಟಿದ್ದೆ ನಾನು ತಪ್ಪಾಯ್ತಾ ಸರ್? ಹೇಳಿ ಸರ್.
ಇಲ್ಲ, ಅವ್ರಿಗೆ ಇವತ್ತಿನ ದಿನ ಕಾನೂನು ರುಚಿ ಏನಂತ ಪ್ರತಿಯೊಬ್ಬನಿಗೆ ಅಂತ
ಹಾಗಾದ್ರೆ ನನಗೆ ಅದೇ ಸರ್.
ಸರ್ ಆಮೇಲೆ ನಾಲ್ಕು ಜನ ಸರ್, ಬಟ್ಲಲ್ಲಿ ಒಬ್ನು 304 ಆಗಿ ಅವ್ನು ಒಬ್ನ ಸಾಯಿಸ್ಬಿಡ್ತಾರೆ ನಮ್ಮ ಪೊಲೀಸ್ ಜೀಪ್ ಓಡಿಸ್ಕೊಂಡೋಗಿ.
ಅಷ್ಟೇ, ಕಾನೂನು ರುಚಿ ಏನಂತ ತೋರ್ಸೋಣ ಅವ್ರಿಗೂ.
ಅವ್ರ ಮೇಲೆ ಡಿ ಇಲ್ಲ, ಅವ್ರಿಗೆ ಬೇಗ ರಿವೋಕ್ ಮಾಡ್ತಾರೆ. ಮತ್ತೆ ಚಿಕ್ಕ
ಇದೆಲ್ಲ ಏನಿದೆ, ಇದೆಲ್ಲ ಏನ್ ಮಾಡೋಣ ಗೊತ್ತಾ? ಅದೇನೇನು ಅಪರಾಧಗಳು ನಡೆದಿವೋ ಅದನ್ನೆಲ್ಲಾನು ಬೆಳಗಿಗೆ ತರಬೇಕಂದ್ರೆ ಅದನ್ನ ಸಂಬಂಧಪಟ್ಟ ಅವ್ರ ಮೇಲಧಿಕಾರಿಗಳು ಯಾರಿದ್ದಾರೋ ಅವ್ರಿಗೆ ಕೈ ಬರೋದಲ್ಲಿ ಎವಿಡೆನ್ಸ್ ಸಮೇತ ನಾವು ಕೊಡ್ಬೇಕು.
ಹಾಂ ಸರ್. ಹಾಂ ಸರ್.
ನಾವು ವಿತೌಟ್ ಎವಿಡೆನ್ಸ್ ಏನೇ ಕೊಟ್ರು ಅದು ಏನ್ ಅನ್ಕೊಂತಾರೆ, ನಾನು ಓಪನ್ ಆಗಿ ಹೇಳ್ತೀನಿ, ಇವ್ ಒಂದು ವಿಡಿಯೋದಲ್ಲಿ ಹೇಳ್ತೀನಿ.
ಹಾಂ ಸರ್. ಹೌದು ಸರ್, ಹೌದು.
ಇವ್ರ ಮೇಲೆ ಹಾಕಿರೋ ಆರೋಪಕ್ಕೆ ಇವ್ರು ಏನೇನೋ ಹೇಳ್ಕೊಂತಾರೆ ಅಂತ ಬೇರೆ ರೀತಿ ಇದನ್ನ ಟರ್ನ್ ಮಾಡ್ತಾರೆ.
ಹ್ಞೂ ಸರ್, ಈಗ ಇದನ್ನ ಈಗ ಹಂಗೆ ಆಗಿದೆ ಸರ್.
ಅದು ಆಗೋದು ಬೇಡ. ಅದಾಗಿರೋದು ನಿಜಾನೇ ಅದು.
ಹೌದು ಸರ್.
ಅದನ್ನ ನಾವು ಎವಿಡೆನ್ಸ್ ಮೂಲಕ ಕೊಡೋಣ. ಅದ್ರಲ್ಲಿ ಯಾವನ್ ಯಾವನ್
ಹೌದು ಸರ್.
ಈಗ ನಾಲ್ಕು ಜನಕ್ಕೆ ಸರ್ ಒಕ್ಕಲಿಗರು ಅಂತೇಳಿ ಡಿ ಮಾಡಲ್ಲ ಅವ್ರ ಮೇಲೆ, 15 ದಿವಸಕ್ಕೆ ರಿವೋಕ್ ಮಾಡ್ಬಿಡ್ತಾರೆ.
ಇದನ್ನ ಪ್ರತಿಯೊಬ್ಬನು ಒಳಗಡೆ ಹೋಗ್ಲಿ. ಹಾ ಹಾ
ನಮ್ದಾದ್ರೆ ನಾವು SC ಅಂತೇಳಿ 6 ತಿಂಗಳಾದ್ರೂ ರಿವೋಕ್ ಮಾಡಲ್ಲ ಸರ್.
ಹಾ
ಹಿಂಗಾಗುತ್ತೆ ಸರ್. ಇನ್ನೊಂದು ಏನಂದರೆ, ಈಗ ಹೋರಾಟ ಮಾಡಿರೋ ನಾವು ಶಿಸ್ತಿನ ಇಲಾಖೆಯಲ್ಲಿ ಇದ್ದೀವಿ ಸರ್.
ಹ್ಮ್
ಇಷ್ಟೆಲ್ಲ ಅನ್ಯಾಯ ಆಯಿತು. ಎಲ್ಲ ಅಧಿಕಾರಿಗಳ ಹತ್ರ ಹೋಗಿದ್ದೀನಿ, ಎಲ್ಲ ದೊಡ್ಡವ್ರ ಹತ್ರ ಹೋಗಿದ್ದೀನಿ, ಎಲ್ಲೂ ನಂಗೆ ನ್ಯಾಯ ಸಿಕ್ಕಿಲ್ಲ ಸರ್. ಅದಕ್ಕೆ ಕೊನೆ ಪಕ್ಷವಾಗಿ ನಮ್ಮ ಕಚೇರಿ ಹತ್ರ ಕೂತ್ಕೊಂಡು ನಾನು ಶಾಂತಿಯುತವಾಗಿ ಕೇಳ್ಕೊಂಡಿದ್ದೀನಿ ಸರ್. ನ್ಯಾಯ ಕೇಳಕ್ಕೆ ಹೋಗಿದ್ದೀನಿ, ನಾನೇನು ರೋಡಲ್ಲಿ ಕೂತಿಲ್ಲ ಸರ್. ನಾನು ಕಚೇರಿ ಹತ್ರ ಕೂತ್ಬಿಟ್ಟು ದೊಡ್ಡವ್ರ ಹತ್ರ ನಾನು ನ್ಯಾಯ ಕೇಳಕ್ಕೆ ಹೋಗಿದ್ದೇನೆ ಹೊರತು, ಇದನ್ನು ಕೂಡ ಕೆಲವರು ಬೇರೆ ಥರ ಸೃಷ್ಟಿ ಮಾಡಿದ್ದಾರೆ ಸರ್. ಇದನ್ನು ನ್ಯೂಸೆನ್ಸ್ ಮಾಡಿದ್ದಾರೆ, ಇದನ್ನು ಅವ್ರು ಮಾಡಿರೋ ತಪ್ಪನ್ನ ಅಲ್ಲ.
ಹ್ಮ್ ಅಲ್ಲ, ನೀವು ನೊಂದಿದ್ದೀರಾ, ನಿಮ್ ನಿಜವಾದ ಒಂದು ಅಲ್ಲಿ ದೌರ್ಜನ್ಯ ನಿಮ್ಮ ಮೇಲೆ ನಡೆದಿದೆ,
ಅದೇ ಸರ್. ಹೌದು ಹೌದು ಸರ್.
ಇಲ್ಲೆಲ್ಲ ನ್ಯಾಯ ಸಿಗದೆ
ದಬ್ಬಾಳಿಕೆ ನಿಮ್ಮ ಮೇಲೆ ನಡೆದಿದೆ.
ಹೌದು ಸರ್, ಹೌದು ಸರ್.
ಅದಕ್ಕೆ ಮನನೊಂದು ಏನ್ ಮಾಡಿದ್ರೆ ನೀವು ಯಾರ ಹತ್ರ ಹೋಗಿಲ್ಲ ನ್ಯಾಯ ಕೇಳಕ್ಕಂತ ಅದೇ ಕಚೇರಿ ಮುಂದೆ
ಹೋಗಿಲ್ಲ ಸರ್. ನಮ್ಮ ನಮ್ಮ ಹೋಗಿದ್ದೀವಿ ಸರ್.
ನಮ್ಮ ಆಫೀಸ್ ಹತ್ರನೇ ಹೋಗಿದೆ ಸರ್.
ಅದಕ್ಕೆ ಬೇರೆ ಸರ್, ಇದಕ್ಕೆ ಒಂದು ಬುನಾದಿಯನ್ನು ನಾವೆಲ್ಲ ಇಡೀ ಕರ್ನಾಟಕದಲ್ಲಿ ಇದನ್ನ ನೋಡಿದ ಪ್ರತಿಯೊಬ್ಬ ನಮ್ಮ ಸಂಘಟಿತರು, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಕ್ಕಳು ಪ್ರತಿಯೊಬ್ಬರು ಬರ್ತಾರೆ, ನಿಮ್ಮನ್ನು ಭೇಟಿ ಆಗ್ತಾರೆ, ನಿಮಗೆ ನ್ಯಾಯ ಸಿಗುತ್ತೆ.
ಅದೇ. ಹಾಂ ಸರ್. ಹಾಂ ಸರ್. ಹಾಂ ಸರ್. ಸರ್.
ಇದ್ರಲ್ಲಿ ಯಾರ್ಯಾರು ಯಾವನ್ ಯಾವನ್ ಶಾಮೀಲಾಗಿದ್ದಾನೋ, ಅಧಿಕಾರದ ಹೆಸರಿಟ್ಕೊಂಡು ಬಡವ್ರನ್ನ ಹಿಂಗ್ ಒಳಗಡೆ ಯಾವನ್ ಯಾವನ್ ತುಳಿತಾ ಇದಾರ, ಅವ್ರಿಗೆ ಕಾನೂನು ರೀತಿಯಲ್ಲಿ ಕ್ರಮ ಏನು ಶಿಕ್ಷೆ ಆಗ್ಬೇಕೋ ಅದು ಅವ್ರಿಗೆ ಸಿಕ್ಕುತ್ತೆ.
ಹಾಂ ಸರ್.
ಅದಕ್ಕೆ ನಾವು ಅವ್ರಿಗೆ ಏನ್ ಶಿಕ್ಷೆ ಆಗ್ಬೇಕು ಅದು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ನಾವು ಕೊಡ್ತೀರಿ, ಹೋಮ್ ಮಿನಿಸ್ಟರ್ ಅವ್ರ ಗಮನಕ್ಕೂ ಕೊಡೋಣ.
ಸರ್.
ಇದು ಎಲ್ಲರಿಗೂ ಅವ್ರು ಹೇಳ್ತಿದ್ರೆ ಎಲ್ಲರಿಗೂ ನಾವು ಇದಕ್ಕೆ ಬುನಾದಿಯನ್ನ ಇದು ಮಾಡೋಣ
ಸರಿ.
ಸರ್, ನಮ್ಗಾಗಿರೋ ನೋವು ಕಷ್ಟಕ್ಕೆ ಸ್ಪಂದಿಸಿದ್ದೀರಾ, ನಮ್ಮ ಮನವಿನೂ ಸ್ವೀಕರಿಸಿದ್ದೀರಾ, ತುಂಬಾ
ಸರ್.
ಇದಕ್ಕೆ
thanks
ಇವತ್ತಿನ ದಿನ ಈ ಮನವಿ ಅಂದ್ರೆ ನಾವು ನಿಮ್ಮ ಒಂದು ವಿಡಿಯೋನ ನಮ್ಮ ಭೀಮ್ ಸೇವಾ ಸಮಿತಿ ತಂಡ ಏನಿದೆಯೋ ನಿಮ್ಮ ವಿಡಿಯೋ ನೋಡಿದ್ಮೇಲೆ ಏನು ಇವತ್ತಿನ ದಿನ ಪೊಲೀಸ್ ಇಲಾಖೆಯವ್ರಿಗೆ ಪೊಲೀಸ್ ಅವ್ರಿಗೇನೆ ಇವತ್ತಿನ ದಿನ ಅನ್ಯಾಯ ಮಾಡ್ತಿದ್ದಾರೆ ಅಂದ್ರೆ ಏನಿರ್ಬೋದು ಅಂತ ತಮ್ಮನ್ನ ಇಷ್ಟೊಂದು ರಾತ್ರಿ ಎಷ್ಟು 10:30 ಟೈಮ್ ಆದ್ರೂ ಬಂದು ನಾವು ತಮ್ಮನ್ನು ಭೇಟಿಯಾಗಿ ಇದನ್ನ ಬೆಳಕಿಗೆ ತರ್ಬೇಕಂತಾನೆ ಇವತ್ತಿನ ತಮ್ಮನ್ನು
ಸಂಬಂಧಪಟ್ಟಂತೆ ಅದೇ ಸರ್. ಹಾಂ ಸರ್. ಹಾಂ ಸರ್. ಹೌದು ಸರ್. ಹೌದು ಹೌದು ಸರ್. ಹಾಂ ಸರ್.
ಸರ್.
ಭೇಟಿಯಾಗಿದ್ದು.
ಪೊಲೀಸ್ ಇಲಾಖೆಯಲ್ಲಿ
ಮುಂದಿನ ದಿನದಲ್ಲಿ ನಿಮಗೆ ಆದಷ್ಟು ಬೇಗ ನ್ಯಾಯ ಒದಗಿಸ್ಕೊಡ್ತಾರೆ.
ಹಾಂ ಸರ್. ಹಾಂ ಸರ್.
ಪ್ರತಿಯೊಬ್ಬ ಸಂಘಟನೆಯವರು ಬಂದು ನಿಮ್ಮನ್ನು ಭೇಟಿ ಆಗ್ತಾರೆ,
ಹೌದು ಹ್ಞೂ ಸರ್. ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಮಟ್ಟದಲ್ಲಿ ಹಲವಾರು ನಾಯಕರು, ನಮ್ಮ ಸಂಘಟನೆಗಳ ನಾಯಕರು ನಾವಿದ್ದೀವಿ ಅಂತ ಹೇಳ್ಬಿಟ್ಟು ಧೈರ್ಯ ಹೇಳಿದ್ದಾರೆ.
ಬರ್ತಾರೆ, ಭೇಟಿ ಆಗ್ತಾರೆ, ಎಲ್ಲರೂ ಪ್ರತಿಯೊಬ್ಬರು ಭೇಟಿ ಆಗ್ತಾರೆ.
ಹಾಂ ಸರ್.
ಸರ್, ಪೊಲೀಸ್ ಇಲಾಖೆ
ಅವ್ರಿಗೇನ್ ಕಾನೂನು ರುಚಿ ಹೇಳಿದ್ರಲ್ಲ, ದಲಿತರು ಕೆಳವರ್ಗದಂದ್ರ ಆ ದಲಿತರು ಕೆಳವರ್ಗದವರು ಇವತ್ತಿನ ದಿನ ಏನ್ ಇದ್ ಮಾಡ್ತಾ ಇದ್ರ, ಈ ದೇಶದ ಮೂಲ ನಿವಾಸಿಗಳು ನಾವು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮಕ್ಕಳು ನಾವು.
ಹಾಂ ಸರ್. ಹಾಂ ಸರ್. ಹೌದು ಹೌದು ಸರ್. ಹೌದು ಸರ್. ಹೌದು ಸರ್.
ಹೌದು ಸರ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ಆತನ ಕೆಲಸ ಮಾಡ್ತಾವ್ರೆ ಯಾರು SP ಅವ್ರು.
ಹಾಂ ಸರ್.
ಅದನ್ನ ಮರ್ತಿ ಇವತ್ತು ಅದೇ ದಲಿತರನ್ನ ಅವಮಾನ ಮಾಡೋರಂದ್ರೆ ಮಾಡಿರೋದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಕ್ಕಳನ್ನ.
ಹೌದು ಸರ್.
ಆ ರುಚಿ ಏನಂತ ನಾವು ನೀಲೇಶ್ವರ ಪವರ್ ಏನಂತ ನಾವು ತೋರಿಸ್ತೀವಿ ನಾವು.
ಹೌದು ಸರ್.